Hi friends, welcome back to my YouTube channel. Bigg Boss 12ನೇ ವಾರದಲ್ಲಿ ಎರಡನೇ ದಿನದ ಟಾಸ್ಕ್ ಗೆದ್ದ ಟೀಮ್ ಯಾವುದು, ಹಾಗೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ 12ನೇ ವಾರದಲ್ಲಿ ಬಿಗ್ ಬಾಸ್ ನೀಡುವ ಟಾಸ್ಕ್ ಅನ್ನು ಗೆಲ್ಲುವ ಮೂಲಕ ತಂಡವು ನಾಮಿನೇಟ್ ಮಾಡುವ ಅಧಿಕಾರವನ್ನು ಪಡೆಯುತ್ತಾರೆ. ಅದೇ ರೀತಿ ಈಗ ಬಿಗ್ ಬಾಸ್ ಕರ್ನಾಟಕ ಕದರ್ ಹಾಗೂ ಕರುನಾಡ ಕಿಲಾಡಿಗಳು ಎನ್ನುವ ಎರಡು ಟೀಮ್ ಅನ್ನು ಮಾಡಿದ್ದು, ಅದರಲ್ಲಿ ಕರ್ನಾಟಕ ಕದರ್ ಟೀಮ್ನಲ್ಲಿ ರಜತ್, ಮೋಕ್ಷಿತಾ, ಐಶ್ವರ್ಯ, ಧನ್ರಾಜ್ ಹಾಗೂ ಹನುಮಂತ ಈ 5 ಜನರಿದ್ದು, ಈ ಟೀಮ್ಗೆ ರಜತ್ ಅವರು ನಾಯಕನಾಗಿರುತ್ತಾರೆ. ಇನ್ನು ಕರುನಾಡ ಕಿಲಾಡಿಗಳು ಟೀಮ್ನಲ್ಲಿ ತ್ರಿವಿಕ್ರಮ್, ಚೈತ್ರ, ಭವ್ಯ, ಮಂಜು ಹಾಗೂ ಗೌತಮಿ ಅವರು ಇದ್ದು, ಈ ಟೀಮ್ನಲ್ಲಿ ತ್ರಿವಿಕ್ರಮ್ ಅವರು ನಾಯಕನಾಗಿರುತ್ತಾರೆ. ಇನ್ನು ಬಿಗ್ ಬಾಸ್ ನೀಡಿದ ಮೊದಲ ಟಾಸ್ಕ್ನಲ್ಲಿ ಎರಡೂ ತಂಡವು ಬಾಲನ್ನು ಕ್ರಾಸ್ ಹಾಗೂ ಗೋಲ್ ಮಾಡುವ ಮೂಲಕ ಅಂಕವನ್ನು ಪಡೆಯಬೇಕಿತ್ತು. ಈ ಟಾಸ್ಕ್ನಲ್ಲಿ ಕರುನಾಡ ಕಿಲಾಡಿಗಳು ಅಂದರೆ ತ್ರಿವಿಕ್ರಮ್ ಅವರ ತಂಡ 2 ರೌಂಡನ್ನು ಗೆದ್ದಿರುತ್ತದೆ. ಹೌದು, ಬಿಗ್ ಬಾಸ್ ನೀಡಿದ ಮೊದಲ ಟಾಸ್ಕ್ನಲ್ಲಿ ಕರುನಾಡ ಕಿಲಾಡಿಗಳು ತಂಡ ಗೆದ್ದಿರುತ್ತದೆ. ಹೌದು, ಕರುನಾಡ ಕಿಲಾಡಿಗಳು ಟೀಮ್ ಗೆದ್ದಿರೋದ್ರಿಂದ ಕರ್ನಾಟಕ ಕದರ್ ಟೀಮ್ನಲ್ಲಿರುವ ಒಬ್ಬರನ್ನ ನಾಮಿನೇಟ್ ಮಾಡಬೇಕಾಗಿತ್ತು. ಕರುನಾಡ ಕಿಲಾಡಿಗಳು ಟೀಮ್ನಿಂದ ಎಲ್ಲರೂ ಚರ್ಚಿಸಿ ಐಶ್ವರ್ಯ ಅವರನ್ನ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಮಾಡಿರುತ್ತಾರೆ. ಹೌದು, ಯಾರು ಬಿಗ್ ಬಾಸ್ ಮನೆಯಿಂದ ಮುಂದಿನ ವಾರ ಹೋಗುತ್ತಾರೋ ಅವರನ್ನೇ ನಾಮಿನೇಟ್ ಮಾಡುವುದು ಸೂಕ್ತ ಎನ್ನುವ ಕಾರಣದಿಂದಾಗಿ ಕರುನಾಡ ಕಿಲಾಡಿಗಳು ಟೀಮ್ ಅವರು ಐಶ್ವರ್ಯ ಅವರನ್ನ ನಾಮಿನೇಟ್ ಮಾಡಿರುತ್ತಾರೆ. ಇನ್ನು ಇವತ್ತಿನ ಪ್ರೋಮೋದಲ್ಲಿ ತೋರಿಸಿರುವಂತೆ ಬಿಗ್ ಬಾಸ್ ಎರಡನೆಯ ಟಾಸ್ಕ್ ಅನ್ನು ನೀಡಿದ್ದು, ಅದರಲ್ಲಿ ಹಗ್ಗದ ಬಣ್ಣದ ಕ್ರಮದ ಅನುಸಾರ ಕೋಲನ್ನ ಮೇಜಿನ ಮೇಲೆ ಸಿಕ್ಕಿಸಬೇಕಾಗುತ್ತದೆ. ಅದರಲ್ಲಿ ಕರುನಾಡ ಕಿಲಾಡಿಗಳು ಟೀಮ್ನಿಂದ ತ್ರಿವಿಕ್ರಮ್ ಹಾಗೂ ಕರ್ನಾಟಕ ಕದರ್ ಟೀಮ್ನಿಂದ ಹನುಮಂತ ಅವರು ಈ ಟಾಸ್ಕ್ ಅನ್ನು ಆಡಿದ್ದು, ಈ ಟಾಸ್ಕ್ನಲ್ಲಿ ತ್ರಿವಿಕ್ರಮ್ ಅವರು ವಿನ್ ಆಗಿರುತ್ತಾರೆ. ಹೌದು, ಬಿಗ್ ಬಾಸ್ ನೀಡಿದ ಎರಡನೇ ಟಾಸ್ಕ್ನಲ್ಲೂ ಸಹ ಕರುನಾಡ ಕಿಲಾಡಿಗಳು ಟೀಮ್ ವಿನ್ ಆಗಿರುತ್ತೆ. ಆದ್ದರಿಂದ ಕರುನಾಡ ಕಿಲಾಡಿಗಳು ಟೀಮ್ನವರು ಕರ್ನಾಟಕ ಕದರ್ ಟೀಮ್ನಿಂದ ಒಬ್ಬರನ್ನ ನಾಮಿನೇಟ್ ಮಾಡಬೇಕಾಗಿದ್ದು, ಕರುನಾಡ ಕಿಲಾಡಿಗಳು ಟೀಮ್ನವರು ಅಪೋಸಿಟ್ ಟೀಮ್ನ ರಜತ್ ಅವರನ್ನ ನಾಮಿನೇಟ್ ಮಾಡಿರುತ್ತಾರೆ. ಸದ್ಯಕ್ಕೆ ಕರ್ನಾಟಕ ಕದರ್ ಟೀಮ್ನವರು 2 ಗೇಮ್ ಅನ್ನ ಸೋತಿದ್ದು, ಈ ಟೀಮ್ನಿಂದ ಐಶ್ವರ್ಯ ಹಾಗೂ ರಜತ್ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿದ್ದಾರೆ. ಇನ್ನು ಈ ವಾರ ಪೂರ್ತಿ ಇದೇ ತರ ಗೇಮ್ ಅನ್ನ ಆಡಿಸಿ ನಾಮಿನೇಟ್ ಮಾಡಿಸುವ ಸಾಧ್ಯತೆ ಇರುತ್ತದೆ. ಇನ್ನು ಈ ವಾರದಲ್ಲಿ ಕಿಚ್ಚನ ಪಂಚಾಯಿತಿ ಸಹ ಇರುವುದಿಲ್ಲ ಎನ್ನುವ ಇನ್ಫಾರ್ಮೇಶನ್ ಸಹ ಇದೆ. ಹೌದು, 11ನೇ ವಾರದಲ್ಲಿ ಶಿಶಿರ್ ಅವರು ಎಲಿಮಿನೇಟ್ ಆಗಿದ್ದು, ಗೋಲ್ಡ್ ಸುರೇಶ್ ಅವರ ಮನೆಯಲ್ಲಿ ಏನೋ ಪ್ರಾಬ್ಲಮ್ ಇರೋದ್ರಿಂದ ಅವರು ಬಿಗ್ ಬಾಸ್ ಮನೆಯಿಂದ ಎಕ್ಸಿಟ್ ಆಗಿದ್ದಾರೆ. ಆದ್ರಿಂದ ಈ ವಾರ ಎಲಿಮಿನೇಷನ್ ಇರದೇ ಸಹ ಇರ್ಬೋದು. ಹಾಗೇನಾದ್ರೂ ಎಲಿಮಿನೇಷನ್ ಇದ್ರೆ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕು, ಹಾಗೆ ಶಿಶಿರ್ ಹಾಗೂ ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರ ಬಂದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎನ್ನುವುದನ್ನು ಸಹ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.